ನಮಸ್ಕಾರ. ಶ್ರೀಮಂತರಾಗೋದು ಸುಲಭ, ಬೇಗ ಬೇಗ ಸಾಲ ತೀರಿಸೋದು ಇನ್ನೂ ಸುಲಭ. ಹೇಗೆ ಗೊತ್ತಾ? ದುಡ್ಡನ್ನ ತುಪ್ಪ ತುಪ್ಪ ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಹಣ ಉಳಿತಾಯ ಆಗುತ್ತೆ. ಅರ್ಥ ಆಯ್ತಾ? ದುಡ್ಡನ್ನ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡಿದರೆ ಬೀದಿಗೆ ಬಂದು ನಿಂತ್ಕೊಂಡ್ಬಿಡ್ತೀರ. ಇದು ಕಲಿಯುಗ. ಕಲಿಯುಗದಲ್ಲಿ ನಾವು ದುಡಿಯೋದು ಎಷ್ಟು ಸುಲಭನೋ ಖರ್ಚು ಮಾಡೋದು ಇದ್ರದ್ದು 10 ಪಷ್ಟು ಈಸಿ. ಬೇಗ ಖರ್ಚು ಮಾಡಿಬಿಡ್ಬೋದು ದುಡ್ಡನ್ನ. ಆದರೆ ಕಲಿಯುಗದಲ್ಲಿ ಅವಕಾಶಗಳು ಭಾಳ ಇರ್ತವೆ. ಜಾಬ್ ಅವಕಾಶಗಳು, ಉದ್ಯೋಗದ ಅವಕಾಶಗಳು. ಈ ಕೆಲಸ ಅಲ್ಲ ಅಂದರೆ ಇನ್ನೊಂದು ಕೆಲಸ, ಇನ್ನೊಂದು ಕೆಲಸ ಅಲ್ಲ ಅಂದರೆ ಮತ್ತೊಂದು ಕೆಲಸ ಮಾಡ್ಬೋದು. ದುಡ್ಡು ಬರುತ್ತೆ, ಬಟ್ ಆ ದುಡ್ಡು ಸಾಕಾಗುತ್ತೋ ಇಲ್ಲೋ ಅನ್ನೋದು ನೀವು ಯಾವ ರೀತಿ ನಿರ್ಧಾರಗಳು ತೊಗೊತೀರ, ಜೀವನದ ನಿರ್ಧಾರಗಳು ಅದ್ರ ಮೇಲೆ ನಿಂತಿರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು ದುಡ್ಡು ಬರಲಿಕ್ಕೆ. ನಿಮ್ಮ ಆಯ್ಕೆಗಳೇ ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ನೀವು ಸೆಲೆಕ್ಟ್ ಮಾಡುವ ಉದ್ಯೋಗ ಆಯ್ಕೆಗಳು, ನೀವು ಸೆಲೆಕ್ಟ್ ಮಾಡುವ ವ್ಯಾಪಾರಗಳು, ನೀವು ಸೆಲೆಕ್ಟ್ ಮಾಡುವ ಕೃಷಿ ವ್ಯವಸಾಯ, ಯಾವ ಬೆಳೆ ಬೆಳಿತೀರೋ ಅದು ನಿಮ್ಮ ಒಂದು ಆಯ್ಕೆಗಳು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೆ. ಅರ್ಥ ಆಯ್ತಾ? ಇಲ್ಲಿ ದುಡ್ಡನ್ನ ತುಪ್ಪ, ಊಟಕ್ಕೆ ತುಪ್ಪ ಎಷ್ಟು ಹಾಕ್ಕೊಂತೀವಿ ಆ ರೀತಿ ಖರ್ಚು ಮಾಡಿದಾಗ ಮಾತ್ರ ಹಣ ಉಳಿಸ್ಲಿಕ್ಕೆ ಸಾಧ್ಯ. ನೀರು ವಿಪರೀತ ನೀರು ಖರ್ಚು ಮಾಡ್ದಂಗೆ ಖರ್ಚು ಮಾಡಿಬಿಟ್ರೆ ತುಂಬ ಕಷ್ಟ. ಎಲ್ಲವೂ ನಮ್ಮಲ್ಲೇ ಇರುತ್ತೆ. ಯಾವ ರೀತಿ ನಾವು ಶ್ರೀಮಂತರಾಗಬೇಕು, ಯಾವ ಜಾಬ್ ಮಾಡಿದರೆ, ಯಾವ ಉದ್ಯೋಗ ಮಾಡಿದರೆ, ಯಾವ ವ್ಯಾಪಾರ ಮಾಡಿದರೆ, ಯಾವ ಕೃಷಿ ಬೆಳೆದ್ರೆ ನಮ್ಮಲ್ಲೇ ಇರುತ್ತೆ. ಭಗವಂತ ಎಲ್ಲ ಕೊಟ್ಟಿರ್ತಾನೆ. ಸ್ವಲ್ಪ ಕಣ್ಬಿಟ್ಟು ಓಪನ್ ಮಾಡಿ, ಖಂಡಿತವಾಗ್ಲೂ ಶ್ರೀಮಂತರಾಗೇ ಆಗ್ತೀರಾ. ಬೇಗ ಸಾಲುಗಳು ತೀರಿಸ್ತೀರಾ. ನೀವೇ ಜ್ಯೋತಿಷಿಗಳಾಗಬೇಕು, ನಿಮಗೆ ನೀವೇ ಜ್ಯೋತಿಷಿಗಳಾಗಬೇಕು, ನಿಮಗೆ ನೀವೇ ಸೈಕಾಟಿಸ್ಟ್ ಆಗಬೇಕು, ನಿಮಗೆ ನೀವೇ ಮೆಂಟರ್ಸ್ ಆಗಬೇಕು. ಆವಾಗ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಭಗವಂತ ಎಲ್ಲ ಒಂದು ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, IQ ಅಂತೀವಿ, ಎಲ್ಲ ಕೊಟ್ಟಿರ್ತಾನೆ ಮನುಷ್ಯನಿಗೆ. ಸರಿಯಾಗಿ ಮೂರನೇ ಕಣ್ಣು, ಆಜ್ಞಾಚಕ್ರದ ಕಣ್ಣು ಓಪನ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೀವನನೇ ಬದಲಾವಣೆ ಆಗುತ್ತೆ. ಅರ್ಥ ಆಯ್ತಾ? ಬ್ರಾಹ್ಮೀ ಮುಹೂರ್ತದಲ್ಲಿ ಮತ್ತು ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ, ಸಂಜೆ ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ, ಸಂಜೆ ಗೋಧೂಳಿ ಲಗ್ನದಲ್ಲಿ ಸಂಜೆ ನೀವು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಭಗವಂತನಿಗೆ thanks ಹೇಳ್ತಾ ಬನ್ನಿ. ಭೂಮಿ ಮೇಲೆ ಬದುಕಲಿಕ್ಕೆ, ಇರಲಿಕ್ಕೆ ಅವಕಾಶ ಕೊಟ್ಟ ನಿನಗೆ thanks ಭಗವಂತ ಅಂತ ಹೇಳ್ತಾ ಬನ್ನಿ.
ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಶ್ರಮಪಟ್ಟು ದುಡೀರಿ. ಖಂಡಿತವಾಗ್ಲೂ ನಿಮ್ಮ ಮೂರನೇ ಕಣ್ಣು ಓಪನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಶ್ರೀಮಂತರಾಗೇ ಆಗ್ತೀರಾ. ಸಾಲ ಬಾಧೆಗಳೆಲ್ಲ ನಿವಾರಣೆ ಆಗೇ ಆಗುತ್ತೆ. ನಿಮ್ಮಲ್ಲೇ ಇದೆ ಆ ಶಕ್ತಿ, ಓಪನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ ನಿಮಗೆ, ಶ್ರೀಮಂತರ ಆಗೇ ಆಗ್ತೀರಾ. ಜೊತೆಗೆ ಈ ಮಂತ್ರಗಳು ಪಠಣೆ ಮಾಡ್ತಾ ಬನ್ನಿ, ದಾನ ಧರ್ಮಗಳು ಮಾಡ್ತಾ ಬನ್ನಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ಮಾಡಿ, ಖಂಡಿತವಾಗೂ ನಿಮ್ಮ ಜೀವನ ಬದಲಾವಣೆ ಆಗೇ ಆಗುತ್ತೆ. ಪ್ರಯತ್ನ ಪಡಬೇಕು. ಬರೀ ನೆಗೆಟಿವ್ ಥಾಟ್ಸ್ ಇಟ್ಕೊಂಡ್ರೆ ಏನೂ ಸಾಧ್ಯ ಇಲ್ಲ. ಕಂಪ್ಯಾರಿಸನ್ ಮಾಡ್ಕೊಂತ ಕೂತ್ಕೊಂಡ್ರೆ ನಿಮ್ಮ ಲೈಫಲ್ಲಿ ಸೋತು ಬಿಡ್ತೀರಾ. ನೇರವಾಗಿ ದೃಷ್ಟಿ ಇಡ್ತಾ ಇರಬೇಕು. ಮುಂದಿನ ದೃಷ್ಟಿ ನೀವು ಹೋದರೆ ಮಾತ್ರ ಜೀವನದಲ್ಲಿ ಸಕ್ಸಸ್ ಕಾಣ್ತೀರಾ. ನಮಸ್ಕಾರ.